ನಮಸ್ತೆ ಫ್ರೆಂಡ್ಸ್, ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮ್ಮನ್ನೆಲ್ಲರನ್ನೂ ಶಿವಮೊಗ್ಗದಿಂದ ಹತ್ತಿರದಲ್ಲಿರುವಂಥ ಒಂದು ಹನುಮಗಿರಿ ಅನ್ನೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನು ಶಿವಮೊಗ್ಗದಲ್ಲಿ ನಾವು 7 ಗಂಟೆಗೆ ಮನೆ ಬಿಟ್ಟಿದ್ದೀನಿ. 7 ಗಂಟೆಗೆ ಮನೆ ಬಿಟ್ಟರೆ ಅದು ಹೊಳಲೂರು ಮಾರ್ಗವಾಗಿ ಹೊರಡಬೇಕು. ಹೊಳಲೂರು ಮಾರ್ಗವಾಗಿ ಹೊನ್ನಾಳಿಗೆ ತಲುಪಬೇಕು. ನೋಡಿ, ಪ್ರಕೃತಿಯಲ್ಲಿ ಎಷ್ಟು ಹಸಿರಾಗಿದೆ, ಹಸಿರು ಕಾಣ್ತಾ ಇದೆ. ನಿನ್ನೆ ತಾನೇ ಮಳೆ ಬಂದಿದೆ, ಹಾಗಾಗಿ ಪ್ರಕೃತಿಯಲ್ಲಿ ಎಲ್ಲ ನೀರು ಹಾಕಿ ಪ್ರಕೃತಿನ ತೊಳೆದು ಇಟ್ಟಿದ್ದಾರೆ. ನೋಡಿ, ಹನುಮಗಿರಿಗೆ ನಾವು ಬಂದುಬಿಟ್ಟಿದ್ದೀವಿ ಆಗಲೇ. ಇದೇ ಹನುಮಗಿರಿ. ಇಲ್ಲಿ ಸಪ್ತಋಷಿ ಮಂಟಪನ ಸ್ಥಾಪನೆ ಮಾಡಿದ್ದಾರೆ. ಸಪ್ತಋಷಿಗಳು ಏನೇನು ಹೇಳಿದ್ದಾರೆ ಅದನ್ನೆಲ್ಲ ಡೆಫಿನೇಷನ್ ಎಲ್ಲ ಇಲ್ಲಿ ಹಾಕಿಟ್ಟಿದ್ದಾರೆ. ಮುಂದೆ ಒಂದು ಮೂಷಿಕನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಮೂಷಿಕನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಮುಂದ್ಗಡೆ ನೋಡಿ, ಸಪ್ತಮುಖಿ ಆಂಜನೇಯ ಇಲ್ಲೇ ಸಹ ಇರೋದು. ಈ ಸಪ್ತಮುಖಿ ಆಂಜನೇಯ ಒಂದು 40 ಅಡಿ ಎತ್ತರ ಇದೆ ಅಂತ ಕಾಣುತ್ತೆ. ಅದು ಗರುಡ ವಾಹನ, ಗರುಡಂದು ರಥ ಇದು. ಗರುಡ ನಡೆಸ್ತಾ ಇರುವಂಥ ರಥ, ಸಪ್ತ ಅಶ್ವಗಳ ಮೇಲೆ ಕೂತಿರುವಂಥದ್ದು. ಅದರ ಮೇಲೆ ಆಂಜನೇಯ ವಿರಾಜಮಾನನಾಗಿದ್ದಾನೆ. ಆಂಜನೇಯ ಫಾಸ್ಟಾಗಿ ಓಡ್ತಾರೋ ಗರುಡ ಫಾಸ್ಟಾಗಿ ಓಡ್ತಾರೋ ಅನ್ನೋದೊಂದು ಕಾಂಪಿಟೇಷನ್ ಇತ್ತಲ್ಲ ಹಿಂದೆ ಪುರಾಣದಲ್ಲಿ, ಅದರಲ್ಲಿ ಗೆದ್ದಿದ್ದು ಹನುಮಂತನೇ. ಅದರ ಚಿಹ್ನೆ ಇರ್ಬೋದೋ ಏನೋ ನನಗೂ ಗೊತ್ತಿಲ್ಲ. ಇಲ್ಲಿಂದ ಒಂದು 5-6 ಮೆಟ್ಲು ಮುಂದೆ ಹೋದರೆ, ಹತ್ಕೊಂಡು ಹೋದರೆ ಅಲ್ಲಿ ಇಷ್ಟು ದೊಡ್ಡ ವಿಶಾಲವಾಗಿರುವಂಥ ದೇವಸ್ಥಾನದ ಪ್ರಾಂಗಣ ಸಿಗುತ್ತೆ. ಅದಿನ್ನೂ ಬಹುಶಃ ಅಂಡರ್ ಕನ್ಸ್ಟ್ರಕ್ಷನು ಅಂತ ಅನ್ಕೋತೀನಿ ನಾನು. ಶೀಟ್ ಹಾಕಿ ಮಾಡಿದ್ದಾರೆ, ಹೊಸದಾಗಿ ಮಾಡಿದ್ದಾರೆ ಅದು ಇದು. ಮುಂದೆ ಅದನ್ನೆಲ್ಲ ಪ್ರಾಂಗಣ ಥರ ಎಲ್ಲ ಮಾಡ್ತಾರೆ ಅಂತ ಕಾಣುತ್ತೆ. ಇವಾಗಂತೂ ಸದ್ಯದಲ್ಲೇ ಶೀಟ್ ಹಾಕಿ ಎಲ್ಲ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿಂದ ಮೇಲೆ ಒಂದು 10-15 ಮೆಟ್ಲು ಹತ್ಕೊಂಡು ಬಂದರೆ ಇಲ್ಲಿ ಗರ್ಭಗುಡಿ ಕಾಣಿಸುತ್ತೆ. ಇಲ್ಲಿ ಸಪ್ತಮುಖಿ ಆಂಜನೇಯ ಸ್ಥಾಪನೆ ಆಗಿರೋದು. ಇಲ್ಲಿ ಕೆಳಗಡೆ ಲಿಂಗು ಸ್ಥಾಪನೆ ಇಟ್ಟಿದ್ದಾರೆ. ಎಲ್ಲ ಹೊಸದಾಗಿ ಪೇಂಟ್ ಗೀಂಟ್ ಎಲ್ಲ ಮಾಡಿ ಚಂದ ಮಾಡಿ ಇಟ್ಟಿದ್ದಾರೆ ಇಲ್ಲಿ.
ನಾವು ಹೊನ್ನಾಳಿಯಿಂದ ರಾಣಿಬೆನ್ನೂರಿಗೆ ಮಾರ್ಗವಾಗಿ ಬಂದರೆ ಸುಮಾರು ಒಂದು ಹೊನ್ನಾಳಿಯಿಂದ 1 ಗಂಟೆ ಪ್ರಯಾಣ ಮಾಡಿದ್ರೆ ಇದು ಸಿಗುತ್ತೆ ಹನುಮಗಿರಿ. ಇಲ್ಲಿ ಮೂಲ ಸ್ಥಳದಲ್ಲಿ ಕೆಳಗಡೆ ಆಂಜನೇಯ ಇದ್ದಾರೆ. ಮೇಲ್ಗಡೆ ಗಿರಿ ಬೆಟ್ಟದ ಮೇಲೆ, ಬೆಟ್ಟದ ತಪ್ಪಲಲ್ಲಿ ಹನುಮಂತ ಇದ್ದರೆ ಮೇಲ್ಗಡೆ ಭಾಗದಲ್ಲಿ ರಂಗನಾಥ ಸ್ವಾಮಿ ಇದೆ. ಇಲ್ಲಿ ದಿನಾನೂ ಕೂಡ ಪ್ರಸಾದ ಇರುತ್ತೆ. ಬೆಳಗ್ಗೆ 9 ಗಂಟೆಯಿಂದಲೇ ಪ್ರಸಾದ ಶುರುವಾಗುತ್ತೆ. ಅದರ ಉಪಯೋಗನೂ ನಾವು ಪಡ್ಕೋಬೋದು. ಇಲ್ಲಿ 2 ಪಿಲ್ಲರ್ ಇದೆ ನೋಡಿ. 2 ಪಿಲ್ಲರ್ ಪಕ್ಕದಲ್ಲಿ ಈ ಕಡೆ 2 ಪಿಲ್ಲರು, ಈ ಕಡೆ 2 ಪಿಲ್ಲರ್ ಮಧ್ಯದಲ್ಲಿ ಯಾರು ಏನಪ್ಪ ಅದು ಹೇಳ್ತಾರೆ, ಪಿಲ್ಲರ್ ಪಕ್ಕದಲ್ಲಿ ಚಿಂಪಾಂಜಿನ ಸ್ಥಾಪನೆ ಮಾಡಿದ್ದಾರೆ. ಅದರ ಮುಂದ್ಗಡೆ ಮೇಲ್ಗಡೆಗೆ ನಾವು ಬೆಟ್ಟ ಹತ್ತಿ ಹೋಗಬೇಕು. ರಂಗನಾಥ ಸ್ವಾಮಿ ಬೆಟ್ಟ ಇದೆ ನೋಡಿ. ಅಲ್ಲಿ ಪ್ರಕೃತಿ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನಾವು ಹೋದಾಗಂತೂ. ಮಳೆ ಬಂದಿರೋದ್ರಿಂದ ಅಲ್ಲಿ ಹಸಿರು ತುಂಬಾ ಕಂಗೊಳಿಸ್ತಾ ಇತ್ತು. ಮಳೆ ಬಂದು ಬಿಟ್ಟಿರೋವಂಥ ಪ್ರಕೃತಿ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಮೇಲ್ಗಡೆ ನಾವು ಆಂಜನೇಯ ಸ್ವಾಮಿ, ರಂಗನಾಥ ಸ್ವಾಮಿನ ನೋಡೋದಕ್ಕೆ ಮತ್ತೆ ನಾವು ಕಾರಲ್ಲಿ ಹೋದ್ವಿ. ಕಾರಲ್ಲೂ ಹೋಗ್ಬೋದು, ಇಲ್ಲ ಮೆಟ್ಲೂ ಇರುತ್ತೆ. ಮೆಟ್ಲು ಹತ್ಕೊಂಡು ಬೇಕಾದರೂ ನಾವು ಹೋಗ್ಬೋದು. ಅಂದರೆ ದೊಡ್ಡ ದೊಡ್ಡ ವೆಹಿಕಲ್ಗಳು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, TT car ಅನ್ನೋಂಥದ್ದೆಲ್ಲ ಹೋಗುತ್ತೆ ನೋಡಿ. ಇದ್ರ ಮೇಲೆಲ್ಲನೂ ನಾವು ಕಾರಲ್ಲಿ ಹತ್ಕೊಂಡು ಹೋದ್ವಿ. ರಂಗನಾಥ ಸ್ವಾಮಿ ದೇವಸ್ಥಾನ ಇನ್ನೂ ನಮಗೆ ತೆಗೆದಿರಲಿಲ್ಲ. ಇನ್ನು ಅಲಂಕಾರ ನಡೀತಾ ಇತ್ತು ನಾವು ದೇವಸ್ಥಾನಕ್ಕೆ ಹೋದಾಗ, ಹಾಗಾಗಿ ಇನ್ನೂ ಪೂಜೆ ಆಗಲಿಲ್ಲ ನೋಡಿ. ಅಲ್ಲಿ ತುಂಬ ಹೇಳಿಕೆನೂ ನಡೆಯುತ್ತೆ ಅಂತ ಕಾಣುತ್ತೆ. ಜನ ಎಲ್ಲ ಹೇಳಿಕೆಗೋಸ್ಕರ ಅಂತ ಅಲ್ಲಿ ಕಾಯ್ತಾ ಕೂತಿದ್ರು. ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನಾವು ಪಿಕ್ನಿಕ್ಕಿಗೆ ಅಂತ ಕರ್ಕೊಂಡು ಬಂದರೆ ಒಳ್ಳೆ ಚೆನ್ನಾಗಿರೋಂಥ ಸ್ಪಾಟ್ ಆಗುತ್ತೆ ಇದು. ಊಟ ಗಿಟ ಅಡುಗೆ ಬುತ್ತಿ ಎಲ್ಲ ಮಾಡ್ಕೊಂಡು ನಾವು ತಗೊಂಡು ಬಂದರೆ ಕುತ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ನಾವು ಆರಾಮಾಗಿ ಕಾಲ ಕಳೀಬೋದು. ಯಾವುದೇ ಗಾಳಿ ಗಲಾಟೆ ಗೊಂದಲ ಇಲ್ದಂಗೆ ಪ್ರಕೃತಿ ಮಧ್ಯದಲ್ಲಿ ಸಂತೋಷವಾಗಿ ಕಾಲ ಕಳಿಬೋದಾಗಿರೋಂಥ ಜಾಗ ಇದು. ಒನ್ ಡೇ ಪಿಕ್ನಿಕ್ಕಿಗಂತೂ ಹೇಳಿ ಮಾಡಿಸಿದಂಥ ಜಾಗ ಅನಿಸ್ತದೆ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಗರುಡಂದು ದೇವಸ್ಥಾನ ಇದೆ.
ಪ್ರಕೃತಿಯ ಮೇಲ್ಗಡೆ ನಿಂತ್ಕೊಂಡ್ರೆ ಹೊನ್ನಾಳಿದು ಸುತ್ತಮುತ್ತ ಪ್ರದೇಶ ಎಲ್ಲ ಕಾಣ್ಬೋದು ನಾವು. ಹಂಗೆ ತುಂಗಭದ್ರಾ ನದಿ ಕೂಡ ಕಾಣುತ್ತೆ. ಏನಂದರೆ ಈ ಥರ ವಿಡಿಯೋಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಪ್ರಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನುಮ ಸಾಗರಕ್ಕೆ ಹೋಗೋ ರೂಟ್ ಮ್ಯಾಪ್ನ ಹಾಕಿದ್ದೀನಿ, ಇದನ್ನು ಫಾಲೋ ಮಾಡಿ.